ಆರೋಗ್ಯಕರವಾಗಿರ್ಬೇಕು ಅಷ್ಟೇ ನಾನು ಹೇಳುವಂಥದ್ದು. ಆರೋಗ್ಯಕರ ಪೈಪೋಟಿ ಇರಬೇಕು.
ಅಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ.
ಈಗ ನೀವು BJPಯ ಪೈಪೋಟಿ ನೋಡ್ತಾ ಇದ್ದೀರಲ್ಲ, ಅದು ಅನಾರೋಗ್ಯಕರವಾದಂಥ ಪೈಪೋಟಿ. ಅಲ್ಲಿ ಒಬ್ಬರ ಮೇಲೆ ಒಬ್ಬರು ಕೆಸರೆಚಾಟ, ಒಬ್ಬರ ಮೇಲೆ ಒಬ್ಬರು ಆಪಾದನೆಗಳು, ಒಬ್ಬರ ಮೇಲೆ ಒಬ್ಬರು ಪತ್ರಿಕಾಗೋಷ್ಠಿಗಳು ಕರೆದು ಬೈಯುವಂಥದ್ದು, ಅದು ನಾವು ಆ ಕೆಟ್ಟ ಪರಿಸ್ಥಿತಿ ನಾವು ಹೋಗಿಲ್ಲ. ಅಫಿಷಿಯಲ್ಸ್ನ ನಾವು ಬ್ಲೇಮ್ ಮಾಡೋಣ, ಅದೊಂದು ಕಡೆ ಅವ್ರದ್ದು ತಪ್ಪಿದೆ. ಅದು ಇವ್ರಿಗೆ ಅಷ್ಟು ಗೊತ್ತಿಲ್ವ ಇವ್ರಿಗೆ ಯಾರನ್ನ ಕರಿಬೇಕು, ಹೇಗೆ ಮಾಡ್ಬೇಕು ಕಾರ್ಯಕ್ರಮ ಅಂತ. ಈಗ ನಾನು ಬಂದ್ಬಿಟ್ಟು ಅವ್ರ ಕ್ಷೇತ್ರದಲ್ಲಿ ಯಾರನ್ನೂ ಕರೀದೆ ನಾನು ಉದ್ಘಾಟನೆ ಮಾಡಿ ಹೋಗ್ಲಾ ವೇದವ್ಯಾಸ್ ಕಾಮತ್ ಕ್ಷೇತ್ರದಲ್ಲಿ? ಈ ಥರದ ವಾತಾವರಣ ನಿರ್ಮಾಣ ಮಾಡೋದು ಜವಾಬ್ದಾರಿ, ಅದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಭಾರತೀಯ ಜನತಾ ಪಕ್ಷದ ಶಾಸಕರು. ಅದು ಮಾಡಬಾರ್ದಾಗಿತ್ತು. ಅವರು ಕನಿಷ್ಠ ಅವರೊಂದು ಸೌಜನ್ಯ ಇಟ್ಕೊಂಡು ಅವರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಅಷ್ಟು ಕನಿಷ್ಠ ಸೌಜನ್ಯನೂ ಇಲ್ಲದೆ ಹೋದರೆ ಏನು ಇದೇನು ಅವ್ರ ಆಸ್ತಿನ, ಅವರೇ ಪಾಳೆಗಾರ ಇಲ್ಲಿ? ಕಾಂಗ್ರೆಸ್ ಯಾವಾಗಲೂ ಕೂಡ ಸಾಮಾಜಿಕ ನ್ಯಾಯದ ಪರ ಮತ್ತು ಬಡವರು ಮತ್ತು ಶೋಷಿತ ಈ ವರ್ಗದ ಪರವಾಗಿ ಯಾವಾಗಲೂ ಧ್ವನಿ ಎತ್ತಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷ, ನಮ್ಮ ಇತಿಹಾಸನೇ ಅದು. ಅದರಿಂದ ನಮ್ಮಲ್ಲ ಭಾಳ ಅತ್ಯಂತ ಪ್ರಬಲ ನಾಯಕರುಗಳು ಕೂಡ ಈ ಒಂದು ಈ ಜನಾಂಗದಲ್ಲಿ ಇರ್ತಕ್ಕಂಥವ್ರು ಕೂಡ ಇದ್ದಾರೆ. ಮತ್ತು ಭಾಳ ದೊಡ್ಡ ಒಂದು ಅವರೊಂದು ಕಾರ್ಯಕ್ರಮ ಮಾಡಬೇಕು ಅಂತ ಉದ್ದೇಶ, ಒಳ್ಳೆ ಉದ್ದೇಶ ಇಟ್ಕೊಂಡಿದ್ದಾರೆ. ಖಂಡಿತ ಅದು ಯಾವ ಯಾವ ರೂಪದಲ್ಲಿ ಆಗಬೇಕು ಅಂತ ಮಾತ್ರ ತೀರ್ಮಾನ ಆಗಬೇಕಷ್ಟೇ, ಇನ್ನೇನಿಲ್ಲ.
ಯಾಕಂದ್ರೆ ಒಂದು ದಲಿತ ಸಿಎಂ ಆಗ್ಬೇಕು ಅನ್ನೋದು.
ದಲಿತ CM ಬಗ್ಗೆ ಏನು ಮಾತಾಡ್ತಾ ಇಲ್ಲ ಯಾರು, CM ಬಗ್ಗೆ ಏನು ಮಾತಾಡ್ತಾ ಇಲ್ಲ. ಹಿಂದೆನೂ ಕೂಡ ಇತ್ತು. ಯಾಕಂದರೆ ಖರ್ಗೆ ಸಾಹೇಬರು ಅವರು CM ಆಗುವಂಥ ಒಂದು ಅವಕಾಶ ಅವಾಗ ನಮ್ಮ ಸರ್ಕಾರ ರಚನೆ ಆಗಿದ್ದಿದ್ರೆ ಖರ್ಗೆ ಸಾಹೇಬರು ಅವಾಗ ಖಂಡಿತ ಆಗುವಂಥದ್ದಿತ್ತು. ಆದರೆ ಆವಾಗ ನಾವು ಅಧಿಕಾರಕ್ಕೆ ಬರೋಕ್ಕಾಗಲಿಲ್ಲ. ಆಮೇಲೆ ಪರಮೇಶ್ವರ್ ಸಾಹೇಬರು ಕೂಡ ಒಂದು ಅವಕಾಶ ಇತ್ತು, ಆದರೆ ಅದು ಅವರು ಉಪಮುಖ್ಯಮಂತ್ರಿ ಆದರೂ ಅದು ಅವರು ಚುನಾವಣೆಯಲ್ಲಿ ಅವ್ರು ಗೆಲ್ಲಕ್ಕಾಗಿರಲಿಲ್ಲ. ಈ ಥರ ಬೇರೆ ಬೇರೆ ಕಾರಣಗಳು ಡೆವಲಪ್ಮೆಂಟ್ಸ್ ಆಗಿದೆ. ಆದರೆ ಇವತ್ತು ಹಿಂದುಳಿದ ವರ್ಗ, ಈಗ ಸಣ್ಣ ಸಣ್ಣ ಸಮುದಾಯದವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವಂಥದ್ದು ಕಾಂಗ್ರೆಸ್ಸಲ್ಲಿ ಮಾತ್ರ. ಇದು ಬೇರೆ ಪಕ್ಷದಲ್ಲಿ ಕೇವಲ ಒಂದೇ ಒಂದು ಪ್ರಬಲ ವರ್ಗ ಮಾತ್ರ ಅವರು CM ಬಗ್ಗೆ ಆಲೋಚನೆ ಮಾಡ್ಬೋದು. ನಮ್ಮಲ್ಲಿ ವೀರಪ್ಪ ಮೊಯ್ಲಿಯವರಂತರಾಗಿದ್ದಾರೆ, ನನ್ನ ತಂದೆಯವರಾಗಿದ್ದಾರೆ, ಧರ್ಮಸಿಂಗ್ ಅವರಾಗಿದ್ದಾರೆ, ಬಂಗಾರಪ್ಪನವರಾಗಿದ್ದಾರೆ, ಸಿದ್ದರಾಮಯ್ಯನವರಾಗಿದ್ದಾರೆ. ಸೊ ಎಲ್ಲ ಮತ್ತು ಮುಖ್ಯಮಂತ್ರಿ ಆಗಬೇಕು ಅಂತ ನಾವು ಖರ್ಗೆ ಸಾಹೇಬರನ್ನೆಲ್ಲ ಮುಂದೆ ಇಟ್ಕೊಂಡೆಲ್ಲ ಹೋಗಿದ್ದೀವಿ. ಸೊ ನಾವು ಸಾಮಾಜಿಕ ನ್ಯಾಯ SM ಕೃಷ್ಣನೂ ಆಗಿದ್ದಾರೆ, ಬೇರೆ ಸಮಾಜದವರು ಆಗಿದ್ದಾರೆ. ಅಂದರೆ ನಮಗೆಲ್ಲರೂ ಕೂಡ ಸಮಾನವಾಗಿ ನೋಡುವಂಥದ್ದು. ಸೊ ಎಲ್ರಿಗೂ ಆಸೆ ಇರ್ಬೋದು.
ಅಂದ್ರೆ ಜಾರಕಿಹೊಳಿ ಅವರು ಮತ್ತೆ ರಾಜಣ್ಣ ಮೊನ್ನೆ ಅಷ್ಟೇ ಹೋಗಿ ಹೈಕಮಾಂಡ್ ಅನ್ನು ಮೀಟ್ ಮಾಡ್ಕೊಂಡು ಬಂದಿದ್ದಾರೆ.
ನೋಡಿ, ನಮ್ಮ ಪಾರ್ಟಿ ಲೀಡರ್ಸ್ನ ಮೀಟ್ ಮಾಡೋದಕ್ಕೆ ಯಾವ ನಿರ್ಬಂಧನೆ ಇಲ್ಲ.
ಒಂದು
ನಾನು ಮೊನ್ನೆ ಡೆಲ್ಲಿಗೆ ಹೋಗಿದ್ದೆ, ಬಟ್ ನೀವು ಅದನ್ನು ಹೇಳಲಿಲ್ಲ. ಅವ್ರು ಹೋದರೆ ಮಾತ್ರ ನೀವು ಹೇಳ್ತೀರ, ನಾವು ಹೋದಾಗ ಹೇಳೋದಿಲ್ಲ. ಈ ಮಂಗಳೂರಿಂದನೇ ಹೋದೆ ನಾನು.
ನಿಮ್ದು ಯಾವ ಅಲ್ಲ ಅಲ್ಲ ನಿಮ್ದು ಯಾವ್ದು ಒತ್ತಾಯ ಇರುವುದಿಲ್ಲ.
<laughs> ಸೊ ಅದರಿಂದ ಇದೆಲ್ಲ ನಮ್ಮ ಇಂಟರ್ನಲ್ ಪಾರ್ಟಿ ಇದ್ದೇ ಇರ್ತದೆ. ನೋಡಿ, ಪೊಲಿಟಿಕ್ಸ್ ಯಾವತ್ತೂ ಎಲ್ಲ ಥರ ಒಂದು ಸಾಧ್ಯತೆಗಳ ಬಗ್ಗೆ ಒಂದು ಸಾಧ್ಯತೆಗಳ ಬಗ್ಗೆ ಅದೇ ರಾಜಕಾರಣ. ಈ ಥರದ ಪ್ರಯತ್ನ ಮಾಡೋದು ಅದೆಲ್ಲ ಪೈಪೋಟಿ ಇದ್ದೇ ಇರ್ತದೆ. ಆದರೆ ಆರೋಗ್ಯಕರವಾಗಿರ್ಬೇಕು ಅಷ್ಟೇ ನಾನು ಹೇಳುವಂಥದ್ದು. ಆರೋಗ್ಯಕರ ಪೈಪೋಟಿ ಇರಬೇಕು.
ಅಲ್ಲ, ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ.
ಈಗ ನೀವು BJPಯ ಪೈಪೋಟಿ ನೋಡ್ತಾ ಇದ್ದೀರಲ್ಲ, ಅದು ಅನಾರೋಗ್ಯಕರವಾದಂಥ ಪೈಪೋಟಿ. ಅಲ್ಲಿ ಒಬ್ಬರ ಮೇಲೆ ಒಬ್ಬರು ಕೆಸರೆಚಾಟ, ಒಬ್ಬರ ಮೇಲೆ ಒಬ್ಬರು ಆಪಾದನೆಗಳು, ಒಬ್ಬರ ಮೇಲೆ ಒಬ್ಬರು ಪತ್ರಿಕಾಗೋಷ್ಠಿಗಳು ಕರೆದು ಬೈಯುವಂಥದ್ದು, ಅದು ನಾವು ಆ ಕೆಟ್ಟ ಪರಿಸ್ಥಿತಿ ನಾವು ಹೋಗಿಲ್ಲ. ನಮ್ಮಲ್ಲಿ ಕೆಲವರದು ಅವ್ರದ್ದೇ ಆದಂಥ ಪ್ರಯತ್ನಗಳು ಪೊಲಿಟಿಕ್ಸಲ್ಲಿ ಇದ್ದೇ ಇರ್ತದೆ. ಆದರೆ ಅದು ಒಂದು ಇತಿಮಿತಿಯಲ್ಲಿ ಇರಬೇಕು ಅಂತ ನಾನು ಕೂಡ ಹೇಳುವಂಥದ್ದು.
ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಆಗಬೇಕು ಅಂತ ಈಗ ಜಾರಕಿಹೊಳಿ ಮತ್ತೆ ಜರಾಜಣ್ಣ ಹೋಗಿದ್ರು. ಆದರೆ ಒಂದ್ ಕಡೆ ಅಲ್ಲಿ ಹೇಳಿರೋದೇನೆಂದ್ರೆ, ಸರಿ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆನ ಈಗ ಅವರು ಇಳಿಲಿಕ್ಕೆ ರೆಡಿ ಇದ್ದಾರೆ, ಆದ್ರೆ ಸಿಎಂ ಆಗ್ತಾರೆ ಅಂತ ಅದು ನಡೀತಾ?
ನೋಡಿ, ಇವೆಲ್ಲ ನಾನು ಇದಕ್ಕೆಲ್ಲ ಉತ್ತರ ಕೊಡೋಕ್ಕಾಗೋದಿಲ್ಲ. ಯಾಕೆಂದರೆ ಇವೆಲ್ಲ ಪಕ್ಷದ ವರಿಷ್ಠರ ಮಟ್ಟದಲ್ಲಿ ಆಗುವಂಥದ್ದು. ಯಾರು ಅಧ್ಯಕ್ಷರಾಗಬೇಕು ಮತ್ತು ಮುಂದೆ ಏನು ತೀರ್ಮಾನಗಳಾಗಬೇಕು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ, ಹೋಗಲೂಬಾರ್ದು. ಇವೆಲ್ಲ ನಮ್ಮ ಆಂತರಿಕ ವಿಷಯಗಳು. ಅದು ಮುಂದೆ ತೀರ್ಮಾನಗಳಾದಾಗ ನಿಮ್ಗೆ ಗೊತ್ತಾಗ್ತದೆ. ನೋಡಿ, ಆರ್ ಅಶೋಕ್ ಅವ್ರಿಗೆ ಅವರ ಹೇಳಿಕೆಗಳ ಬಗ್ಗೆ ಅದಕ್ಕೆ ಹಿಂದೆನೂ ಇಲ್ಲ, ಮುಂದೆನೂ ಇಲ್ಲ, ತಲೆನೂ ಇಲ್ಲ, ಬಾಲನೂ ಇಲ್ಲ. ಸುಮ್ಮನೆ ಅವರು ಈಗ ವಿರೋಧ ಪಕ್ಷ ನಾಯಕರು ಏನೋ ಹೇಳಿಕೆಗಳು ಕೊಡಬೇಕು, ಕೊಡ್ತಾ ಇದ್ದಾರೆ. ಅವರ ಪಕ್ಷದಲ್ಲೇ ಅವ್ರಿಗೆ ಯಾವ ರೀತಿಯಾಗಿ ಅವ್ರಿಗೆ ಪ್ರಾತಿನಿಧ್ಯ ಸಿಗ್ತದೋ ಗೊತ್ತಿಲ್ಲ. ಅವರನ್ನೇ ಇಳಿಸೋದು ಕೊಟ್ಟಿದ್ದಾರೆ ವಿರೋಧ ಪಕ್ಷ ನಾಯಕರಿಂದ. ಸೊ ಅದರಿಂದ ಅವರ ಮಾತುಗಳು ನಾನು ಗಮನಿಸ್ತಾ ಇದ್ದೀನಿ, ತೂಕವಾಗಿ ಎಲ್ಲೂ ಮಾತಾಡ್ತಾ ಇಲ್ಲ. ಸುಮ್ಮನೆ ಹಗುರವಾಗಿ ಏನೇನೋ ಟೀಕೆ ಮಾಡ್ತಾರೆ. ಆವಾಗ ಡಿಸೆಂಬರ್ ಅಂತ ಹೇಳಿದ್ರು, ಈಗ ಈ ಮುಂದಿನ ನವೆಂಬರ್ ಅಂತ ಹೇಳ್ತಾರೆ. ಏನು ಇವೆಲ್ಲ ಯಾರು ಕೂಡ ಒಪ್ಪುವಂಥ ಮಾತಲ್ಲ. ಮುಂದಿನ ಚುನಾವಣೆ ಆಗಲಿ, ಯಾವಾಗ ಯಾರು ಬರ್ತಾರೆ ಸರ್ ಅಧಿಕಾರಕ್ಕೆ ಬಂದು ಅವಾಗ ನೋಡೋಣ. ಈಗ ಯಾಕೆ ಅದ್ರ ಬಗ್ಗೆ ಎಲ್ಲ ಮಾತಾಡಬೇಕು?
ಅಥವಾ ಏನು ಅಲ್ಲ, ಅಂದ್ರೆ ಈಗ ಅದು ಇದು ಮೊನ್ನೆ ಆಗಿ ಫಂಕ್ಷನ್ ಆಗ್ತಾ ಇತ್ತು, ಅದನ್ನ ಕ್ಲೋಸ್ ಆಯ್ತು.
PHC open ಆಯ್ತಲ್ಲ ನೋಡಿ, ಇದು ಒಂದು ಸರಿಯಾದ ರೀತಿಯಾಗಿ ಏನೇ ಆದರೂ ಕೂಡ ಶಿಷ್ಟಾಚಾರದ ಪ್ರಕಾರ ಸರಿಯಾದ ರೀತಿಯಾಗಿ ಆಗಬೇಕು. ಅದರಿಂದ ಅದನ್ನು ಬಿಟ್ಬಿಟ್ಟು ಏನೋ ಇದು ನಾವು ಅವರ ಸ್ವಂತ ಮನೆ ಕಾರ್ಯಕ್ರಮ ಥರ ಮಾಡಿದ್ರೆ
ಅಲ್ಲ, ಬಟ್ ಒಂದು ಸಂಸ್ಥೆ ನಡಿಬೇಕಾದ್ರೆ, ಜನ ಬರ್ಬೇಕಾದ್ರೆ, ಅಲ್ಲ ನಿಮ್ಮ ಇಲಾಖೆನೆ, ಅಲ್ಲ ನಿಮ್ಮ ಇಲಾಖೆ ನಡೆಸಬೇಕಾದ್ರೆ ಮತ್ತೆ ಇದಾಗಲ್ವಾ ಅಂತ ಈಗ ಅಂದ್ರೆ.
ಸಂಸ್ಥೆ ನನ್ನ ಇಲಾಖೆನೇ ಅದು, ನನಗೆ ಜಾಸ್ತಿ ಜವಾಬ್ದಾರಿ ಇದೆ. ಹಾಂ, ಏನೀಗ 2 ದಿವಸಕ್ಕೆ ಅದು ಹಾಂ ನಡೀತಾ ಇದೆ, ಅದು ನಡೀತದೆ, ಈಗಲೂ ಕೂಡ ನಡೀತದೆ.
ಇಲ್ಲಿ ಅಲ್ಲಿದ್ರೆ ಬೇರೆ ಕಡೆ ನಡೀತಾ ಇದೆ, ಕ್ಲೋಸ್ ಇಲ್ಲ, ನಡೀತಾ ಇದೆ, ಬೇರೆ ಕಡೆ ನಡೀತಾ ಇದೆ.
ಅದ್ರ ಬಗ್ಗೆ ಏನು ಸಮಸ್ಯೆ ಏನಿಲ್ಲ. ನೀವು ಅವರು ಕೇಳಬೇಕು, ನೀವು ಅವರು ಕೇಳಿ.
ಬಟ್ ಅಲ್ಲ ಈಗ ಅಂದ್ರೆ ಅಲ್ಲ ಅಲ್ಲಲ್ಲ ಅಲ್ಲಲ್ಲ ನಾನದು ಅಲ್ಲಲ್ಲ ಅಲ್ಲ ಅಲ್ಲ ನಾನೊಂದು ಅಲ್ಲ ಅಫಿಷಿಯಲ್ಸ್ ಮಾಡಿದ ಅಲ್ಲ ಅಲ್ಲಲ್ಲ ಅಲ್ಲ ಅಫಿಷಿಯಲ್ಸ್ ಮಾಡಿದ ಎಡವಟ್ಟಿಗೆ, ಅಲ್ಲ ಅಫಿಷಿಯಲ್ಸ್ ಮಾಡಿದ ಎಡವಟ್ಟಿಗೆ
ನಿಮಗೆ ಇದೇನು ನೀವು BJP ಕೇಳಿ, ನಿಮ್ಮ ದುಡ್ಡು ಹಾಕ್ಬಿಟ್ಟು ಕಟ್ಟಿದ್ರ ಇದು ನಿಮ್ಮ ಭೂಮಿಯಲ್ಲಿ ಮಾಡಿದ್ದೀರಾ ಕೇಳಿ ಅವ್ರಿಗೆ, ಅವರು ಕೇಳಿ. ನೀವು ಫೇಶಿಯಲ್ಸ್ನ ನಾವು ಬ್ಲೇಮ್ ಮಾಡೋಣ, ಅದೊಂದು ಕಡೆ ಅವ್ರದ್ದು ತಪ್ಪಿದೆ. ಅದು ಇವ್ರಿಗೆ ಅಷ್ಟು ಗೊತ್ತಿಲ್ವ ಇವ್ರಿಗೆ ಯಾರನ್ನ ಕರಿಬೇಕು, ಹೇಗೆ ಮಾಡ್ಬೇಕು ಕಾರ್ಯಕ್ರಮ ಅಂತ. ಈಗ ನಾನು ಬಂದ್ಬಿಟ್ಟು ಅವ್ರ ಕ್ಷೇತ್ರದಲ್ಲಿ ಯಾರನ್ನೂ ಕರೀದೆ ನಾನು ಉದ್ಘಾಟನೆ ಮಾಡಿ ಹೋಗ್ಲಾ ವೇದವ್ಯಾಸ್ ಕಾಮತ್ ಕ್ಷೇತ್ರದಲ್ಲಿ? ಆಮೇಲೆ ನಾಳೆ ಅಸೆಂಬ್ಲಿಲಿ ಅವರು ರೇಸ್ ಮಾಡ್ತಾರೆ, ನೋಡಿ ನಾವು ಶಿಷ್ಟಾಚಾರ
ಬಂದ್ ಮಾಡ್ಲಿಕ್ಕಿಲ್ಲ, ಟ್ರೀಟ್ಮೆಂಟ್ is continuance continue.
ಎಲ್ಲ ನೋಡಿ ಬಂದೆಲ್ಲ ಇಲ್ಲ. ಎಷ್ಟು ದಿವಸದಿಂದ ಎಷ್ಟು ದಿವಸ ಟ್ರೀಟ್ಮೆಂಟ್ ಕಂಟಿನ್ಯೂ ಆಗ್ತದೆ. ಇವೆಲ್ಲ ಸುಮ್ಮನೆ ಈ ಥರ ನೋಡಿ, ಈ ಥರದ ವಾತಾವರಣ ನಿರ್ಮಾಣ ಮಾಡೋದು ಜವಾಬ್ದಾರಿ, ಅದು ಕೆಟ್ಟ ವಾತಾವರಣ ನಿರ್ಮಾಣ ಮಾಡಿರ್ತಕ್ಕಂಥದ್ದು ಈ ಭಾರತೀಯ ಜನತಾ
ಅಲ್ಲಲ್ಲ, ಬಟ್ ಇಲ್ಲಿ ಬಂದಾಯ್ತಲ್ಲ.
Vedavyas Kamath.
ಪಕ್ಷದ ಶಾಸಕರು. ಅದು ಮಾಡಬಾರ್ದಾಗಿತ್ತು ಅವರು. ಕನಿಷ್ಠ ಅವರೊಂದು ಸೌಜನ್ಯ ಇಟ್ಕೊಂಡು ಅವರ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕು. ಅಷ್ಟು ಕನಿಷ್ಠ ಸೌಜನ್ಯನೂ ಇಲ್ಲದೆ ಹೋದರೆ ಏನು ಇದೇನು ಅವ್ರ ಆಸ್ತಿನ, ಅವರೇ ಪಾಳೆಗಾರ ಇಲ್ಲಿ?